Hello everyone, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾನು ಸೀಮಂತ ಎಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ನಾನು ಯಾವ mehendi design ಹಾಕಿಸ್ಕೊಳ್ತಾ ಇದ್ದೀನಿ ಆ್ಯಂಡ್ ಸೊಗಲು ಕಟ್ಟೋದು ಅಂದರೆ ಏನು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಈ ಒಂದು ಪದ್ಧತಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಮ್ಮ ಕಡೆ ಕೂಡ ಈ ಥರ ಒಂದು ಪದ್ಧತಿ ಇಲ್ಲ. ಸೊ ಹಾಗಾಗಿ ನಮ್ಮ ಅತ್ತೆ ಮನೆ ಕಡೆ ಏನಂತಂದರೆ ಸೀಮಂತ ಮುಂಚೆನೇ ನಮ್ಮ ರಿಲೇಟಿವ್ಸ್ ನಮಗೆ ತಿಂಡಿಗಳು ಆಗಿರ್ಬೋದು, ಹಣ್ಣುಗಳು ಈ ಥರ ಒಂದು ಬಂದು ಕೊಡೋ ಥರ ಒಂದು ಶಾಸ್ತ್ರ ಇದೆ. ಸೊ ಹಾಗಾಗಿ ನನ್ನ ವಾರ್ಗಿತಿಯವರಮ್ಮ ನಮ್ಗೆ ಈ ಥರ ಎಲ್ಲ ತಿಂಡಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಆ ಥರ ಎಲ್ಲ ಮಾಡ್ಕೊಂಡು ಊರಿಂದನೇ ತೊಗೊಬಂದು ಕೊಟ್ಟಿರು. ಸೊ ಕೆಲವೊಂದು ಪದ್ಧತಿ ಶಾಸ್ತ್ರ ಆಗಿರ್ಬೋದು ನಮ್ಗೆ ಗೊತ್ತಿಲ್ಲದೆ ಇರುವಾಗ ಈ ಥರ ನಡೆದಾಗ ಏನೋ ವಸ್ತು ಅಂತ ಅನಿಸುತ್ತೆ, ಬಟ್ ಖುಷಿ ಆಯಿತು ನನಗೆ. ಸೊ ಇದಿಷ್ಟು ಮಲ್ಲೇಶ್ ಅವರು ಸುಮ್ಮನೆ ಇಟ್ಟಿಲ್ಲ, ಎಲ್ಲ ತಿಂದು ಖಾಲಿ ಮಾಡಬೇಕು ಅಂತ ರೇಗಿಸ್ತಾಯಿದ್ರು. ಸೊ ಹಾಗಾಗಿ ನಾನು ಒಂದು ಸುಮ್ಮನೆ ಚಕ್ಲಿ ಎತ್ಕೊಂಡು ತಿಂತಿದ್ದೆ.
ನಾನು ಅಮ್ಮ ಎಲ್ಲ ಎಷ್ಟು ಒದ್ದಾಡ್ತಿದ್ವಿ. ಎಲ್ಲ ಗೊತ್ತಿದ್ದು ಸುಮ್ಮನೆ ಇದೆಯಲ್ಲ, ಹೇಳ್ಬೇಕಿತ್ತು ತಾನೇ.
ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಆಗಲೇ ಹೇಳಿದ್ನಲ್ಲ, ರಿಲೇಟಿವ್ಸ್ ಈ ಥರ ಬಂದು ನಮ್ಗೆ ಈ ಥರ ಕೊಡಬೇಕು ಕೊಡ್ತಾರೆ ಅಂತ. ಸೊ ಹಾಗಾಗಿ ಮತ್ತೆ ಇವರು ಏನಾಗಬೇಕಂತ ನನಗೆ ಗೊತ್ತಿಲ್ಲ, ಇದೇ ಥರನೇ ಸೇಮ್ ಆವಾಗಲೇ ಮಾಡಿದ್ರಲ್ಲ ಅದೇ ಥರ ಶಾಸ್ತ್ರ ಮಾಡಿದ್ರು. ಅದಾದಮೇಲೆ ನನ್ನ ಸೀಮಂತ ಮಾಡೋದಕ್ಕೆ ಪಾರ್ಟಿ ಹಾಲ್ನ ಹುಡುಕ್ತಾ ಇದ್ವಿ. ನನ್ನ ಡೇಟಿಗೆ ಆಲ್ಮೋಸ್ಟ್ ಸಂಡೇ ಬಿದ್ದಿರೋದ್ರಿಂದ ತುಂಬಾ ಕಷ್ಟ ಆಗಿತ್ತು, ಸಿಗಲೇ ಇಲ್ಲ ನನಗೆ ಪಾರ್ಟಿ ಹಾಲ್ ಎಲ್ಲೂ ಕೂಡ, ಎಲ್ಲ ಆಲ್ಮೋಸ್ಟ್ ಬುಕ್ ಆಗಿಬಿಟ್ಟಿತ್ತು. ಆ್ಯಂಡ್ ಮದುವೆ ಸೀಸನ್ ಇನ್ನೂ ಇರೋದ್ರಿಂದ ನನಗೆ ಕಷ್ಟ ಆಗಿಬಿಡ್ತು, ಸಿಗಲೇ ಇಲ್ಲ. ಆಲ್ಮೋಸ್ಟ್ ಆ ಮನೆಗೂ ಈ ಮನೆಗೂ ಹತ್ರ ಆಗೋ ಥರನೇ ನೋಡ್ತಿದ್ರು ಮಲ್ಲೇಶ್ ಅವರು. Because ನನ್ನ ಸೀಮಂತ ಆದಮೇಲೆ ನನ್ನ ಅಮ್ಮನ ಮನೆಗೆ ಬರೋದಕ್ಕೆ ದೂರ ಆಗಬಾರ್ದಲ್ವ, ಸೊ ಹಾಗಾಗಿ ಸ್ವಲ್ಪ ಹತ್ತಿರದಲ್ಲೇ ನೋಡಿದ್ರೆ ನಮಗೂ ಈಸಿ ಆಗುತ್ತೆ ಅಂತ ಹೇಳಿ ಹುಡುಕ್ತಾಯಿದ್ವಿ. Because ಎಲ್ಲ ಕಡೆಯೂ ಬುಕ್ ಆಗಿರೋದ್ರಿಂದ ನನಗೆಲ್ಲೂ ಸಿಗಲಿಲ್ಲ. ಬಟ್ ಲಾಸ್ಟಲ್ಲಿ ನಾನು ಇಷ್ಟಪಡುವಂಥ ಆಂಜನೇಯ ಸ್ವಾಮಿ ಭಗವಂತ ಏನೋ ಗೊತ್ತಿಲ್ಲ, ನಾನು ದೇವಸ್ಥಾನದಲ್ಲೇ ಮಾಡ್ಕೊಳ್ಬೇಕು ಅಂತ ನನ್ನ ಹಣೆ ಬರದಲ್ಲಿ ಬರ್ತಿತ್ತೇನೋ, ನನ್ನ ಲಕ್ಕಿ ಅಂತ ಅನಿಸುತ್ತೆ. ದೇವಸ್ಥಾನದಲ್ಲೇ ಪಾರ್ಟಿ ಹಾಲ್ಗಿಂತ ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದು ತುಂಬಾ ನನಗೆ ಖುಷಿ ಆಯಿತು. ಆ್ಯಂಡ್ ಫೈನಲಾಗಿ ದೇವಸ್ಥಾನದಲ್ಲಿ ಚಿಕ್ಕದಾಗೆ ಒಂದು ಪಾರ್ಟಿ ಹಾಲ್ ಥರ ಇದೆ. ಆ್ಯಂಡ್ ಈ ಕಡೆ ಸಾಯಿಬಾಬಾ ದೇವರಿದೆ, ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ದೇವರಿದೆ. ಅದಾದಮೇಲೆ ಆ ಕಡೆ ಸೈಡು ನಮಗೆ ಮೇಲ್ಗಡೆ ಒಂದು ಚಿಕ್ಕ ಪಾರ್ಟಿ ಹಾಲ್ ಇದೆ. ಆ್ಯಂಡ್ ಅಲ್ಲೂ ಫಂಕ್ಷನ್ಸ್ ಮಾಡಿದ್ದಾರೆ ತುಂಬ ಜನ. ಸೊ ಹಂಗಾಗಿ ಅಲ್ಲೂ ಖಾಲಿ ಇದೆ ಅಂತ ಹೇಳಿ ಗೊತ್ತಾಯಿತು. ಅದಕ್ಕೆ ಮಲ್ಲೇಶ್ವರ ಅಲ್ಲೇ ಬುಕ್ ಮಾಡೋಣ, ಸರಿ ಹೆಂಗೋ ನೀನು ಇಷ್ಟಪಡೋ ಅಂಥ ದೇವಸ್ಥಾನದಲ್ಲೇ ಆಗ್ತಿದೆ, ಖುಷಿನಾ ಅಂತ ಕೇಳಿದ್ರೆ ನನಗಂತೂ ತುಂಬಾ ಖುಷಿ ಆಯಿತು. ಸೊ ನೋಡ್ತಿರ್ಬೋದು ಮೇಲ್ಗಡೆ ಪಾರ್ಟಿ ಹಾಲ್ ಈ ಥರ ಚಿಕ್ಕದಾಗಿದೆ, ಸಾಕು ಅಂತ ಅನ್ನಿಸ್ತು. ಆ್ಯಂಡ್ ಇದು ಸಿಕ್ಕಿರೋದೇ ನನ್ನ ಪುಣ್ಯ ಅಂತ ಅಂದ್ಕೊಂಡೆ. ಅದಾದಮೇಲೆ ನಮಗೆ ಊಟದ ಹಾಲು ಮೇಲ್ಗಡೆನೇ ಇತ್ತು. ಸೆಕೆಂಡ್ ಫ್ಲೋರಲ್ಲಿ Party Hall ಇದೆ. ಅದ್ರ ಮೇಲ್ಗಡೆ ನಮಗೆ ಈ ಥರ ಒಂದು ಚಿಕ್ಕದಾಗೆ ಊಟದ ಹಾಲ್ ಇದೆ. ಬಟ್ ಓಕೆ ಅಂತ ಅನ್ನಿಸ್ತು, because ಎಲ್ಲೂ ಸಿಗದೆ ಹೋಗದೆ ಕಾರಣ ದೇವಸ್ಥಾನದಲ್ಲೇ ನಮಗೆ ಈ ಥರ ಸಿಕ್ಕಿದೆ ಅಂತಂದರೆ ಅದು ನನ್ನ ಲಕ್ಕಿ ಅಂತ ಅನ್ನಿಸ್ತು. ಸೊ ಸೀಮಂತ 2 ದಿನ ಮುಂಚೆನೇ ನಾನು ಮೆಹಂದಿ ಹಾಕಿಸ್ಕೊಳ್ತಾ ಇದ್ದೀನಿ. Because ಏನಂತ ಅಂದರೆ ನಾನು ಮದುವೆಯಲ್ಲಿ ಕೂಡ ನಾನು ಯಾಮಾರಿಬಿಟ್ಟೆ, ಯಾರಿಗೋ ಬುಕ್ ಮಾಡಿ ಪಾಪ ರಿಲೇಟಿವ್ಸ್ಗೂ ಹಾಕಿಸಿ ಬೇಜಾರಾಗೋಯಿತು. ಮದುವೆಲಿ ಯಾರಿಗೂ ಕಲರು ಬರಲಿಲ್ಲ ಆ್ಯಂಡ್ ಡಿಸೈನ್ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಹಾಗಾಗಿ ನಾನು ಮಲ್ಲೇಶ್ ಅವ್ರಿಗೆ ಹೇಳ್ತಿದ್ದೆ, ನಂಗೆ ಮದುವೆಲಿ ನನಗೇನು ನಂಗೆ ಇಷ್ಟನೇ ಆಗಿಲ್ಲ, ನನಗೆ ಕಲರು ಬರಲಿಲ್ಲ, ಡಿಸೈನು ಇಷ್ಟ ಆಗಿಲ್ಲ. ಹಾಗಾಗಿ ಸೀಮಂತಲ್ಲಾದರೂ ಚೆನ್ನಾಗಿ ನನಗೆ ಒಳ್ಳೆ ಡಿಸೈನ್, ನಾನು ಕೇಳಿದ ಡಿಸೈನು ಹಾಗೆ ಚೆನ್ನಾಗಿ ಕಲರ್ ಬರಬೇಕು ಅಂತ. ಆಲ್ಮೋಸ್ಟು ನನ್ನ ಕೈಗೆ ಮೆಹಂದಿ ಹಾಕ್ಕೊಳ್ಳುವಾಗೆಲ್ಲನೂ ನನಗೆ ಚೆನ್ನಾಗೇ ಡಾರ್ಕಾಗಿ ಬರುತ್ತೆ, ಯಾವತ್ತೂ ಆ ಥರ ಆಗಿಲ್ಲ. ಮದುವೆಲೇ ನನಗೆ ತುಂಬ ಬೇಜಾರಾಗಿರೋದ್ರಿಂದ ಮಲ್ಲೇಶ್ ಅವ್ರಿಗೆ ಹೇಳ್ತಿದ್ದೆ, ಈ ಥರ ಚೆನ್ನಾಗಿ ಹಾಕಿಸ್ಕೊಳ್ಬೇಕು ಕರ್ಕೊಂಡೋಗು ಅಂತ. ಅವರು ಹೊರ್ಗಡೆ ಎಂತಿಗೆ ಬೇಕು, ಮನೇಲೇ ಕರೆಸ್ಕೊಂಡು ಹಾಕಿಸ್ಕೊ ಅಂತ ಅಂತಿದ್ರು. ಸೊ ಹಾಗಾಗಿ ಮನೇಲೇ ಕರೆಸಿ ಈ ಥರ ನನಗೆ ಇಷ್ಟ ಬಂದಿದ್ದು ಡಿಸೈನ್ ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ಆ ಡಿಸೈನ ನಾನು ಹಾಕಿಸ್ಕೊಳ್ತಾ ಇದ್ದೀನಿ. ಫೈನಲಾಗಿ ನಾನು ತೋರಿಸ್ತೀನಿ ನಾನು ಯಾವ ಡಿಸೈನ್ ಹಾಕ್ಕೊಳ್ತಿದ್ದೀನಿ ಅಂತ.
ಬೇಕಾವದೇ?
ಕ್ಯಾಮೆರಾ ಚೆನ್ನಾಗಿಲ್ಲ.
ಕ್ಯಾಮ್ರಾ ಮುಂದೆನೂ ಹೋಗ್ಬಿಟ್ಟೈತೆ, ಹಿಂದೆನೂ ಹೋಗ್ಬಿಟ್ಟೈತೆ.
ನಿನ್ನ ಫೋನಲ್ಲಿ ಮಾಡು. ನಿಂದೇನದು?
ನಾನು ಸೋಗ್ಲು ಕಟ್ಟೋದು ಅಂತ ಹೇಳಿದ್ನಲ್ಲ, ಸೊ ಸೀಮಂತ ಹಿಂದಿನ ದಿನವೇ ನಾವು ಮನೆಯಿಂದನೇ ಸೋಗ್ಲು ಕಟ್ಕೊಂಡು ಹೋಗಬೇಕಂತೆ. ಸೊ ಇದೇನು ಅಂತ ನನಗೂ ಗೊತ್ತಿಲ್ಲ, ಬಟ್ ಕೇಳಿಕೊಂಡು ಸ್ವಲ್ಪ ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಇದು ತಪ್ಪು ಸರಿ ನನಗೂ ಗೊತ್ತಿಲ್ಲ. ಸೊ ಒಂದು ವೈಟ್ ಬಟ್ಟೆಗೆ ಭತ್ತ, ಅರಿಶಿನ, ಕುಂಕುಮ, ಒಂದು ವೀಳ್ಯದೆಲೆ, ಹಾಗೆ ಒಂದು ಬೆಲ್ಲನ ಇಟ್ಟು ಈ ಥರ ಒಂದು ಗಂಟು ಹಾಕಿ ನಾನು ಮನೆಯಿಂದ ಹೊರಡುವಾಗ ಇದನ್ನು ಕೊಟ್ಟು ಕಳಿಸ್ತಾರಂತೆ.
ಸರಿ, ಎಲ್ಲ
ಹಾಂ, ಕಟ್ಟು.
ಸಿಗಾಕಾಯಿ ತಗೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ಕೊಡು.
ಕಾಯಿ ಹಾಕಕ್ಕಿಲ್ವಾ? ಕಾಯಿ ಹಾಕಕ್ಕಿಲ್ಲಲ್ವಾ?
ಯಾವ್ದು ಕಡ್ಡಿಲ್ಲ.
ಅದ್ಕಮ್ಮ ಕಾಯಿ ಏನು ಬೇಡವಾ?
ಕಾಯಿ ಹಾಕಲ್ಲ, ಕಾಯಿ ಹಾಕ್ತಾರ.
ಹಾಕಾಗಿಲ್ಲ ಕಾಯಿ. ನೀನ್ ಹಾಕಿದೆ ಮತ್ತೆ ಕಾಯಿ ಹಾಕಿದೆ.
ಯಾಕೂನೇ ಇಲ್ಲ ನಂಗೆ ಅವು.
ಕುರಿ ಹಾಕಿಲ್ವಾ?
ಅದೇ ಮೇಲೆ ಮಡ್ಗು.
ಅರ್ಶಿನ.
ಊಟ ತಪ್ಪಿ.
ದಾರ ಅಲ್ಲೇ ಇಟ್ಕೋ.
ಗಂಟೆ ಅಲ್ಲಾಡ್ಸಕ್.
ದೊಡ್ಡದೇ ಆಯ್ತು ತಕ್ಕಮ್ಮ ಟವಲು.
ಹ್ಞೂ, ಕೇಸ್ ಕಟ್ಟಲಕ್ಕು.
ದೊಡ್ಡದೇ ಆಯ್ತು ನೋಡಿ. ಹಾ,
ಕೇಸು.
ಹಂಗೆ ಕೊಟ್ಬಿಡು ಚಿಕ್ಕಮ್ಮ.
ಅದೇ ಗೊತ್ತಾಯ್ತು.
ಹ್ಞೂ, ಅದರಲ್ಲೇ ಕಟ್ಟು.
ಐಸೆ.
ಚೆನ್ನಾಗಿ.
ಎಲ್ಲಿ ಸುಸಿ
ಯಾತಿಗೆ ಪಟ್ಟಿ?
ಕಮ್ಮಿ ಆಗಿಲ್ವಾ? ಕಮ್ಮಿ ಆಯ್ತು ಕತ್ಕಮ್ಮ.
ಹಾಂ.
ಕಮ್ಮಿ ಆಯ್ತು.
ಕಮ್ಮಿ ಆಯ್ತು ಎಲ್ಲ ಶಾಕಿ.
ಇನ್ನೊಂದ್ಸರಿ ಹಾಕಮ್ಮ.
ಈ ಪಾಟಿ ಈ ಕೊಲ ನೀನೇ ಮಾಡಿದ್ದು.
ಸಣ್ಣ ಆಯ್ತು. ದಾರ ಸೇರ್ಸ್ಕಟ್ಟು.
ತಂಗಿದನ್ನೇ
ಆ ಮನೆಯವರು ಪರ್ಸನಲ್ ಆಗಿ ಅವರನ್ನು ಸೀಸ್ ಮಾಡ್ಬಿಟ್ಟಿದ್ದಾರೆ. ಇಂಥ ಒಂದು ಸಿಚುವೇಶನ್ ನಾನು ಕನಸಲ್ಲಿ ಅನ್ಕೊಂಡಿಲ್ಲ.
ಮೇಯ್ಬೇಕು ಮೇಯ್ಬೇಕು. ಜಲ್ದಿ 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 ಸ್ಟಾರ್ಟ್ ಮಾಡಿ.
ಕಪ್ಪು ತಗೊಳ್ಳಮ್ಮ ರಜನಿ.
ಎಸ್, ಆಗಲೇ ಹೇಳ್ದಂಗೆ ಇದರ ಅರ್ಥ ಬಂದು ಅತ್ತೆ ಮನೆಯಿಂದ ಭತ್ತ ತೊಗೊಂಡೋಗ್ಬೇಕು, ಅಮ್ಮನ ಮನೆಯಿಂದ ಅಕ್ಕಿ ತೊಗೊಬರ್ಬೇಕಂತೆ. ಸೊ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಈ ಕಡೆಯಿಂದ ಭತ್ತ ತೊಗೊಂಡೋದ್ರೆ ಆ ಕಡೆಯಿಂದ ಅಕ್ಕಿಯಾಗಿ ತೊಗೊಬರ್ಬೇಕಂತೆ. ಸೊ ಇದನ್ನು ನಾನು ಮಾರನೇ ದಿನ ನಾನು ಸೀಮಂತಕ್ಕೆ ನಾವು ರೆಡಿಯಾಗಿ ಹೋಗ್ತೀವಲ್ಲ, ಆಗ ನನಗೆ ಇದನ್ನು ಕೊಟ್ಟು ಕಳಿಸ್ತಾರೆ. ಅದಾದಮೇಲೆ ನಮ್ಮ ಮನೆಗೆ ಬಂದಮೇಲೆ ಇದನ್ನು ನಾವು ಮುಂಚೆ ಕಾಲದಲ್ಲೆಲ್ಲ ಅದನ್ನು ಒಡೆಸಿ ಅಕ್ಕಿನ ಯೂಸ್ ಮಾಡ್ತಿದ್ರಂತೆ. ಸೊ ಈಗ ಯಾರೂ ಮಾಡಲ್ವಲ್ಲ ಅಂತ ಹೇಳಿ ಅದನ್ನು ನಾವು ದೇವಸ್ಥಾನಕ್ಕೆ ಕೊಟ್ಟು ಕಳಿಸ್ಬಿಡ್ತೀವಿ. ಕುಳ್ಳಿ ಇಲ್ಲಿ ವೇದ.
ಇಲ್ಲ ಪರ್ಣ, ಈ ವಿಷಯ ನೀನು ಹೇಳಿದ್ರೆ ನಾನು ಕಟ್ಟಿದ ಸಾಮ್ರಾಜ್ಯ.
ಸೊ ಲಾಸ್ಟಲ್ಲಿ ಇದನ್ನು ಗಂಟು ಕಟ್ಟಿದಾದಮೇಲೆ ಅದಕ್ಕೆ ಕಣ್ಕಪ್ಪನ್ನ ಇಡ್ತಾರೆ. ಯಾಕೆ ಅಂತಂದರೆ ದೃಷ್ಟಿ ಆಗಬಾರ್ದು ಅಂತ ಈ ಥರ ಕಣ್ಕಪ್ಪನ್ನ ಇಡ್ತಾರಂತೆ. ಸೊ ಇದು ಫೈನಲಾಗಿ ಗಂಟು ಕಟ್ಟಿದಾಯಿತು. ಆ್ಯಂಡ್ ಇದೇ ಸೋಗ್ಲು ಕಟ್ಟೋದು ಅಂತಂದರೆ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಅರ್ಥ ಕೂಡ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.